ವಿದೇಶ ಪ್ರವಾಸಕ್ಕೆ ಕೌಂಟರ್ ಕೊಡೋದಕ್ಕೆ ಮತ್ತೊಂದು ಪಡೆ ಸಜ್ಜಾಗಿದೆ. ವಿದೇಶ ಪ್ರವಾಸಕ್ಕೆ ರೆಸಾರ್ಟ್ ಪಾಲಿಟಿಕ್ಸ್ ಮೂಲಕ ಕೌಂಟರ್. ರಾಜ್ಯದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ ರೆಸಾರ್ಟ್ ರಾಜಕೀಯ. ರಾಜ್ಯದಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಮತ್ತೆ ಶುರುವಾಗೋ ಸಾಧ್ಯತೆ ದಟ್ಟವಾಗಿದ್ದಾವೆ. ವಿದೇಶಿ ಪ್ರವಾಸಕ್ಕೆ ಹೋದ್ರೆ ಇಲ್ಲಿ ರೆಸಾರ್ಟ್ ರಾಜಕೀಯ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಫಾರಿನ್ ಟ್ರಿಪ್ ಅನ್ನ ಗುಟ್ಟಾಗಿಯೇ ಇಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರು. ಶಾಸಕರ ವಿಶ್ವಾಸ ಗಳಿಸೋದಕ್ಕೆ ಎರಡೂ ಬಣಗಳಿಂದ ಸಿದ್ಧತೆಗಳು ನಡೀತಾ ಇದ್ದಾವೆ. ಎಸ್, ಒಂದು ಬಣ ವಿದೇಶಿ ಪ್ರವಾಸಕ್ಕೆ ಪ್ರವಾಸ ಕೈಗೊಳ್ಳೋದಕ್ಕೆ ಸಿದ್ಧತೆಗಳನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಬಣ ರಾಜ್ಯದಲ್ಲಿಯೇ ರೆಸಾರ್ಟ್ ಪಾಲಿಟಿಕ್ಸ್ಗೆ ಮುನ್ನುಡಿಯನ್ನ ಬರೆಯೋದಕ್ಕೆ ಸಾಧ್ಯತೆ ದಟ್ಟವಾಗಿದ್ದಾವೆ. ಹಳೆ ಪಿಡುಗು ರಾಜ್ಯದಲ್ಲಿ ಏನು ಅರಾಜಕತೆ ಸೃಷ್ಟಿಯಾಗಿತ್ತು ಈ ಒಂದು ರೆಸಾರ್ಟ್ ರಾಜಕೀಯದಿಂದ, ಅದನ್ನೇ ಮತ್ತೊಮ್ಮೆ ಮುಂದುವರಿಸೋದಕ್ಕೆ ರಾಜ್ಯ ಕಾಂಗ್ರೆಸ್ ಶಾಸಕರು ಮುಂದಾಗ್ತಾ ಇದ್ದಾರೆ. ಫಾರಿನ್ ಟ್ರಿಪ್ಗೆ ಕೌಂಟರ್ ಕೊಡೋದಕ್ಕೆ ರಾಜ್ಯದಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಕಾಂಗ್ರೆಸ್ ಶಾಸಕರು. ಪಟ್ಟದ ಪಗಡೆಯಾಟ ಮತ್ತೊಂದು ಲೆವೆಲ್ಗೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ಪಾಳ್ಯದಲ್ಲಿ ಇಲ್ಲಿನ ಬೆಳವಣಿಗೆಗಳು ನೋಡಿ ರಾಜ್ಯ ರಾಜ್ಯದ ಜನತೆ ಮಾತನಾಡಿಕೊಳ್ಳುವಂತೆ ಇವರ ನಡೆ ಕಾಣಿಸ್ತಾ ಇದೆ. ಒಂದು ಕಡೆ ಬಜೆಟ್ ಅಧಿವೇಶನ ಶುರುವಾಗುತ್ತೆ, ಅದರಲ್ಲಿ ಫೆಬ್ರವರಿ ಹದಿನಾರರಂದು ಫಾರಿನ್ ಟ್ರಿಪ್ ಹೋಗೋದಕ್ಕೆ ಕಾಂಗ್ರೆಸ್ ಶಾಸಕರು ರೆಡಿಯಾಗ್ತಾ ಇದ್ದಾರೆ. ಅದಕ್ಕೆ ಕೌಂಟರ್ ಎನ್ನುವಂತೆ ಇನ್ನೊಂದು ಬಣದ ನಾಯಕರು ರೆಸಾರ್ಟ್ ರಾಜಕೀಯ ಮಾಡೋದಕ್ಕೆ ಶುರುವಾಗಿದ್ದಾರೆ. ಈ ಹಿಂದೆ ಇದೊಂದು ಪಿಡುಗಾಗಿ ಕಾಣಿಸ್ತಾ ಇತ್ತು, ರಾಜ್ಯದ ಅಭಿವೃದ್ಧಿಗೆ ಕುಂಠಿತ, ಜೊತೆಗೆ ರಾಜ್ಯದ ಏಳಿಗೆಗೆ ಇದು ಮಾರಕ ಅನ್ನುವಂಥ ನಿಟ್ಟಿನಲ್ಲಿ ಏನು ವಿಶ್ಲೇಷಣೆಗಳಾಗಿದ್ವು ರೆಸಾರ್ಟ್ ರಾಜಕೀಯ. ಹಲವಾರು ರೆಸಾರ್ಟ್ ರಾಜಕೀಯದಿಂದ ಸರ್ಕಾರಗಳೇ ಬಿದ್ದು ಹೋಗಿದ್ವು ಕೂಡ. ಅದೇ ರೀತಿಯಾದಂತಹ ಒಂದು ಪಿಡುಗನ್ನ ಮತ್ತೊಮ್ಮೆ ಕಾಂಗ್ರೆಸ್ನ ಸರ್ಕಾರದಲ್ಲಿ ಮುಂದುವರಿಸೋದಕ್ಕೆ ಶಾಸಕರು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಫಾರಿನ್ ಟ್ರಿಪ್, ಮತ್ತೊಂದ್ ಕಡೆ ರೆಸಾರ್ಟ್ ರಾಜಕೀಯ, ಯಾವ ರೀತಿಯಾದಂತಹ ಮೆಸೇಜ್ ಕೊಡೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಯಾವ ಬಣದ ನಾಯಕರಿಗೆ ಬೆಂಬಲ ಸೂಚಿಸೋದಕ್ಕೆ ಅಥವಾ ಇನ್ನೇನು ಮಾಡಬೇಕು, ಈ ಪಟ್ಟದ ಫೈಟ್ ಅನ್ನ ಜೀವಂತವಾಗಿಡೋದಕ್ಕೆ ಇನ್ನ ಯಾವ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಹೆಣಿಬೇಕು ಅನ್ನೋದು ನಾಯಕರಲ್ಲಿ ಗೊಂದಲದ ಗೂಡಾಗಿಯೇ ಉಳ್ಕೊಂಡಿದೆ. ಆದರೆ ರೆಸಾರ್ಟ್ ರಾಜಕೀಯ ಹಾಗೂ ಫಾರಿನ್ ಟ್ರಿಪ್ ರಾಜಕೀಯ ರಾಜ್ಯ ಕಾಂಗ್ರೆಸ್ನಲ್ಲಿ ತೀವ್ರವಾದಂತಹ ಸಂಚಲನವನ್ನು ಸೃಷ್ಟಿಸಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಒಂದು ಪಟ್ಟದ ಫೈಟ್ಗೆ ಹೈಕಮಾಂಡ್ ಕೂಡ ಬ್ರೇಕ್ ಹಾಕದೆ ಸೈಲೆಂಟ್ ಆಗಿದೆ. ಈ ಕಾರಣ ಪಂಚರಾಜ್ಯಗಳ ಚುನಾವಣೆಗಳು ಇನ್ನೇನು ಬರ್ತಾ ಇದ್ದಾವೆ, ಆ ಪಂಚರಾಜ್ಯಗಳ ಚುನಾವಣೆ ಮೇಲೆ ಎಲ್ಲಿ ಪ್ರಭಾವ ಬೀರುತ್ತೋ ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ನಾಯಕರ ನಡೆಗೆ ಹೈಕಮಾಂಡ್ ಕೂಡ ಬ್ರೇಕ್ ಹಾಕದೆ ಸುಮ್ಮನೆ ಮೇಲ್ ಕೂತ್ಕೊಂಡು ತಮಾಷೆ ನೋಡೋ ಥರ ಕಾಣಿಸ್ತಾ ಇದೆ. ಇದು ಒಂದು ರಾಹುಲ್ ಗಾಂಧಿ ಅವರು ಏನು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಾಗ ವಿಮಾನ ನಿಲ್ದಾಣದಲ್ಲಿ ಸಿಎಂ ಹಾಗೂ ಡಿ ಸಿ ಎಂ ಪ್ರತ್ಯೇಕವಾಗಿ ಏನು ಮಾತುಕತೆಯನ್ನು ನಡೆಸಿದ್ರು, ಅಲ್ಲಿಂದ ಶುರುವಾದಂತಹ ಈ ಒಂದು ಬೆಳವಣಿಗೆ ಇದೀಗ ಫಾರಿನ್ ಟ್ರಿಪ್ವರೆಗೂ ಹೋಗಿ ನಿಂತಿದೆ. ಫಾರಿನ್ನಲ್ಲಿ ಏನು ಇವರು ಸಿ ಎಂ ಸಿ ಎಂಗೆ ಅಥವಾ ಡಿ ಸಿ ಎಂಗೆ ಸಪೋರ್ಟ್ ಕೊಡೋದಕ್ಕೆ ಹೋಗ್ತಾ ಇದ್ದಾರಾ ಅಥವಾ ನೆಮ್ಮದಿಯನ್ನು ಹುಡುಕೋದಕ್ಕೆ ಹೋಗ್ತಾ ಇದ್ದಾರಾ? ಸಾಕಪ್ಪ ಈ ಒಂದು ಏನು ರಾಜಕೀಯದ ಜಟಾಪಟಿಗಳು, ನಾವು ಯಾರ ಬಣದಲ್ಲೂ ಇಲ್ಲ, ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಒಂದೆರಡು ದಿನ ರೆಸ್ಟ್ ತಗೊಂಡು ಬರೋಣ ಅನ್ನೋದಕ್ಕೋಗಿ ಫಾರಿನ್ಗೆ ಹೋಗ್ತಾ ಇದ್ದಾರಾ ಅನ್ನೋದು ಒಂದು ಕಡೆ ಇದ್ದರೆ, ಮತ್ತೊಂದು ಕಡೆ ಇವರು ಫಾರಿನ್ಗೆ ಹೋಗ್ತಾ ಇದ್ದಾರೆ, ಇವರೇನೋ ಅಲ್ಲಿ ತಂತ್ರಗಾರಿಕೆ ಮಾಡ್ತಾರೆ, ಅದಕ್ಕೆ ಕೌಂಟರ್ ಅನ್ನುವಂತೆ ನಾವು ಏನಾದರೂ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇನ್ನೊಂದು ಬಣದ ನಾಯಕರು, ಇನ್ನೊಂದು ಬಣದ ಶಾಸಕರು ಏನೋ ರೆಸಾರ್ಟ್ ರಾಜಕೀಯಕ್ಕೆ ಮುಂದಾಗ್ತಾ ಇದ್ದಾರಾ ಅನ್ನುವಂಥ ಚರ್ಚೆಗಳು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇದ್ದಾವೆ. ಸದ್ಯಕ್ಕಂತೂ ರಾಜ್ಯದಲ್ಲಿ ಪಟ್ಟದ ಪಗಡೆಯಾಟ ತೀವ್ರ ತಾರಕಕ್ಕೇರಿದ್ದು, ಒಂದ್ ಕಡೆ ಫಾರಿನ್ ಟ್ರಿಪ್, ಒಂದ್ ಕಡೆ ರೆಸಾರ್ಟ್ ರಾಜಕೀಯ ಮತ್ತೊಮ್ಮೆ ಶುರುವಾಗಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.